ಮಿನಿಸ್ಟರ್ ಲೀವ್ ಅಂತ ಹೇಳಿ ವರ್ಷದಲ್ಲಿ ಹನ್ನೆರಡು ದಿನ ಪೇಡ್ ಲೀವ್ ಅಂತ ಹೇಳಿ ಒಂದು ಹೊಸ ಪಾಲಿಸಿ ಇವತ್ತು ಸರ್ಕಾರ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದೆ ವಿಶೇಷವಾಗಿ ಹೆಣ್ಮಕ್ಳು ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದು ಬಿಟ್ಟರೆ ಎಲ್ಲ ಗಾರ್ಮೆಂಟ್ ಇಂಡಸ್ಟ್ರಿ ಅಂತಲ್ಲ ಹೆಣ್ಮಕ್ಳು ಆ ಒಂದು ಸಂದರ್ಭದಲ್ಲಿ ಏನು ಮಿನಿಸ್ಟ್ರಿಯಲ್ ಪೀರಿಯಡ್ ಇರ್ತದೆ ಆ ಸಂದರ್ಭದಲ್ಲಿ ಅವರು ಯಾವ ದಿವಸ ಬೇಕಿದ್ರು ಅವ್ರದ್ದು ಒಂದು ದಿವಸ ಲೀವ್ ತಗೋಬೇಕಂತಕ್ಕಂಥದ್ದು ಇದು ಒಂದು ಸಮರ್ಪಕವಾದಂತ ಚರ್ಚೆ ಮಾಡಿ ಒಂದು ಅಧ್ಯಯನ ಮಾಡಿ ಲಾ ಕಮಿಷನ್ ರಿಪೋರ್ಟ್ ಕೂಡ ಅವರೊಂದು ಬಿಲ್ಲೆ ಮಾಡಿದ್ರು ಅದನ್ನು ನಾವು ಒಂದು ವರದಿ ಮಾಡಿದ್ವಿ ಒಂದು ಕಮಿಟಿ ಕನ್ಸ್ಟಿಟ್ಯೂಟ್ ಮಾಡಿದ್ಮೇಲೆ ಸುಮಾರು ಎಪ್ಪತ್ತೈದು ವರ್ಗದ ಬೇರೆ ಬೇರೆ ಜನರು ಬಂದಾಗ ಸುಮಾರು ಬಹಳಷ್ಟು ಜನರು ಇದ್ರ ಬಗ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ರು ಇವತ್ತು ಅದನ್ನ ಸರ್ಕಾರ ನಮ್ಮ ಸಚಿವ ಸಂಪುಟ ಅನುಮೋದನೆ ಕೊಟ್ಟಿದೆ ಹಂಗಾಗಿ ಕರ್ನಾಟಕ ರಾಜ್ಯದಲ್ಲಿ ಇದೊಂದು ಪ್ರೋಗ್ರೆಸಿವ್ ಬಿಲ್ ಅಂತ ನಾನು ಹೇಳಿಕೆ ಅಲ್ಲ ಮಾನಿಟರಿಂಗ್ ಏನಿಲ್ಲ ದೇ ಕ್ಯಾನ್ ಟೇಕ್ ಅ ಲೀವ್ ಮಾನಿಟರಿಂಗ್ ಅಂತಕ್ಕಂಥದ್ದೇನು ಒನ್ ಡೇ ಲೀವ್ ದೇ ಕ್ಯಾನ್ ಟೇಕ್ ತಿಂಗಳಲ್ಲಿ ಅವ್ರು ಡೇ ಲೀವ್ ಅಂತ ಎನಿ ಆಫ್ ದೇರ್ ಚಾಯ್ಸ್ ಒನ್ ಲೀವ್ ಬೇಸ್ಡ್ ಆನ್ ದಿಸ್ ತಗೋಬಹುದು ಮಾಹಿತಿ ಇಲ್ಲ ಕೆಲವು ಜಾಗದಲ್ಲಿ ಬಂದಿತ್ತು ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ ಬಟ್ ಸಮರ್ಪಕವಾಗಿ ಒಂದು ಇವತ್ತು ಹೊಸ ರೀತಿಯಾದಂತಹ ಕಾನೂನು ಇವತ್ತು ಕರ್ನಾಟಕ ರಾಜ್ಯ ಎಣಮಕ್ಕಳು ಪರವಾಗಿ ಪ್ರೋಗ್ರೆಸಿವ್ ಬಿಲ್ ಆಗಿ ಒತ್ತಗೊಂಡಿದೆ ಅಂತ ಹೇಳಿ ಇಚ್ಚೆ ಬಯಸ್ತಾರೆ